ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿ ನೌಕರರೇ, ಈ ದಿನ ನಿಮಗೆಲ್ಲರಿಗೂ ಉಪಯುಕ್ತವಾದ ಒಂದು ಮಾಹಿತಿಯೊಂದಿಗೆ ಹಾಜರಾಗಿದ್ದೇನೆ. ನಿಮ್ಮೆಲ್ಲರ ಜೀವನಕ್ಕೆ ವರದಾನವಾಗುವಂತಹ, ಆರ್ಥಿಕವಾಗಿ ಲಾಭ ತರುವಂತಹ ಒಂದು ವಿಶೇಷವಾದ ಮಾಹಿತಿ. ನೀವೆಲ್ಲರೂ ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಏನು ವಿಚಾರ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಅಂದರೆ ಸರ್ಕಾರ ಯಾಕೆ ಕೀಳಾಗಿ ನೋಡುತ್ತೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರಿ ನೌಕರರಿಗೆ ಯಾಕೆ ಬೆಲೆ ಇಲ್ವಾ? ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಯಾಕೆ ಈಡೇರಿಸ್ತಾ ಇಲ್ಲ? ನಮ್ಮ ಪರವಾಗಿ ಹೋರಾಟ ಮಾಡುವ ಧ್ವನಿಗಳು ಇಲ್ಲ ಅಂತನ? ಏನಾಗಿದೆ ಅನ್ನೋದ್ರ ಬಗ್ಗೆನೇ ಯಾರಿಗೂ ಕ್ಲಾರಿಟಿ ಇಲ್ದಂಗಾಗಿದೆ. ನಮ್ಮ ಪರವಾಗಿ ಹೋರಾಟ ಮಾಡಬೇಕಾಗಿರುವಂಥ ನಮ್ಮ ಪ್ರತಿನಿಧಿಗಳು ಹೋರಾಟವನ್ನು ಯಾಕೆ ಮಾಡ್ತಾ ಇಲ್ಲ? ಸ್ನೇಹಿತರೆ, ಡಿ ಎ ತುಟ್ಟಿ ಭತ್ಯೆ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದಿನಗಳಿಂದ ನೌಕರರು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಆದರೆ ನೌಕರರ ಬೇಡಿಕೆ ಬಗ್ಗೆ ಸರ್ಕಾರ ಯಾಕೆ ಗಮನವನ್ನು ಹರಿಸ್ತಾ ಇಲ್ಲ? ಇದುವರೆಗೆ ಡಿ ಎಯನ್ನು ಕೊಡೋ ಬಗ್ಗೆ ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ? ಕೇಂದ್ರ ಸರ್ಕಾರ ಡಿ ಎ ಕೊಟ್ಟು ಒಂದು ತಿಂಗಳು ಇಪ್ಪತ್ತು ದಿನ ಹೆಚ್ಚು ಕಡಿಮೆ ಆಗಿತ್ತು. ಕೇಂದ್ರ ಸರ್ಕಾರಿ ನೌಕರರ D A two percent D A ಅವರ ಸ್ಯಾಲ್ರಿಗೂ ಆ್ಯಡ್ ಆಗಿ ಸಂಬಳ ಕೂಡ ತಗೊಳ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಇದುವರೆಗೂ ಯಾಕೆ ಡಿ ಎಯನ್ನು ಕೊಡೋಕ್ಕೆ ರಾಜ್ಯ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ? ಡಿ ಎ ವಿಚಾರ ಒಂದೇ ಅಲ್ಲ ಸ್ನೇಹಿತರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರಿ ನೌಕರರು ಮಲತಾಯಿ ಧೋರಣೆಯನ್ನು ನನ್ನ ಸರ್ಕಾರ ಅನುಸರಿಸ್ತಾ ಇದೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಎರಡು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ನೌಕರರಿಗೆ ಕೊಟ್ಟಿತು. ಆದರೆ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗದ ಶಿಫಾರಸಿನ ಪ್ರಕಾರವಾದರೂ ಕೂಡ ಕೇಂದ್ರ ಸರ್ಕಾರ ನೀಡಿರುವಂಥ ಒನ್ ಪರ್ಸೆಂಟ್ ಡಿ ಎಗೆ zero point seven two two percent ಅಂದರೂ ಒಂದೂವರೆ ಪರ್ಸೆಂಟ್ ಡಿ ಎ ಆದರೂ ಕೊಡಲೇಬೇಕಿತ್ತು. ಆದರೆ ರಾಜ್ಯ ಸರ್ಕಾರ ಇದುವರೆಗೆ ಡಿ ಎ ಘೋಷಣೆ ಮಾಡುವಂಥ ಗೋಜಿಗೆ ಹೋಗಿಲ್ಲ. ನೌಕರರಿಂದ ಪ್ರಬಲವಾದ ಧ್ವನಿಗಳು ಕೇಳಿಬರ್ತಾ ಇಲ್ಲ. ನೌಕರ ಸಂಘದ ಪ್ರತಿನಿಧಿಗಳಾಗಲಿ ನೌಕರರಾಗಲಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಡಿ ಎ ಕೊಡಿಸುವಂಥ ಕೆಲಸಕ್ಕೆ ಯಾರೂ ಕೈ ಹಾಕ್ತಾ ಇಲ್ಲ. ಯಾಕೆ? ಪ್ರತಿದಿನ ನಾವು ನಿರೀಕ್ಷೆಯಿಂದ ಆಶಾಗಣ್ಣಿನಿಂದ ಕಾಯ್ತಾ ಇರೋದೆ, ಇವತ್ತು ಅನೌನ್ಸ್ ಮಾಡ್ತಾರೆ, ನಾಳೆ ಅನೌನ್ಸ್ ಮಾಡ್ತಾರೆ, ಡಿ ಎಯನ್ನು ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ ಕಾಯ್ತಾ ಇದ್ರೂ ಕೂಡ ಇದುವರೆಗೆ ಡಿ ಎಯನ್ನು ಅನೌನ್ಸ್ ಮಾಡುವಂಥ ಕೆಲಸಕ್ಕೆ ಹೋಗಿಲ್ಲ. ಕೇಂದ್ರ ಸರ್ಕಾರ ಡಿ ಎಯನ್ನು ಹೆಚ್ಚಳ ಮಾಡಿ ನಂತರ ನಾಲ್ಕು ಸಂಪುಟ ಸಭೆಗಳಾಗಿದೆ. ನಾಲ್ಕು ಸಂಪುಟ ಸಭೆಯಲ್ಲೂ ಕೂಡ ಡಿ ಎ ಅನೌನ್ಸ್ ಮಾಡೋಕ್ಕಾಗಿಲ್ಲ. ಅದರ ಜೊತೆಯಲ್ಲಿ ಏಳನೇ ವೇತನ ಆಯೋಗ ಜಾರಿಯಾಗಿ ಹೆಚ್ಚು ಕಡಿಮೆ ಒಂದು ಏಳು ಎಂಟು ತಿಂಗಳಾಗ್ತಾ ಬಂತು. ಆದರೆ ಇದುವರೆಗೂ ಏಳನೇ ವೇತನ ಆಯೋಗದ ಸುಮಾರು ಮೂವತ್ತು ಶಿಫಾರಸುಗಳು ಇದುವರೆಗೆ ಜಾರಿಯಾಗದೆ ಬಾಕಿ ಉಳಿದಿದೆ. ಏಳನೇ ವೇತನ ಆಯೋಗದ ಎರಡನೇ ವರದಿಯಲ್ಲಿರುವಂಥ ಶಿಫಾರಸುಗಳು ಕೂಡ ಜಾರಿಯಾಗಿಲ್ಲ. ಮೊದಲನೇ ವರದಿಯಲ್ಲಿ ಏನು ಸ್ಪೆಷಲ್ ಅಲೋಯನ್ಸ್ಗಳ ಬಗ್ಗೆ ಕೊಟ್ಟಂಥ ಯಾವುದೇ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಏಳನೇ ವೇತನ ಆಯೋಗದ ಜೊತೆಯಲ್ಲಿ ಕೊರೋನಾ ಕಾಲದಲ್ಲಿ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಸ್ಯಾಕ್ರಿಫೈಸ್ ಮಾಡಿದರು. ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಹಾಗಾಗಿ ಡಿ ಎನ ಬಿಟ್ಕೊಡ್ತೀವಿ ಅಂತ ಸ್ಯಾಕ್ರಿಫೈಸ್ ಮಾಡಿದ್ದು. ಈಗ ಆರ್ಥಿಕ ಪರಿಸ್ಥಿತಿ ಸರಿ ಇದೆಯಲ್ಲ, ಈಗಾದರೂ ಹದಿನೆಂಟು ಪರ್ಸೆಂಟು ಡಿ ಎಯನ್ನು ಕೊಡುವಂಥ ಕೆಲಸವನ್ನು ಮಾಡ್ಬೋದಲ್ಲ. ಯಾಕೆ ರಾಜ್ಯ ಸರ್ಕಾರ ನೌಕರರ ಬಗ್ಗೆ ನಿರ್ಲಕ್ಷ್ಯ ಭಾವನೆ, ತಾರತಮ್ಯ ಭಾವನೆಯನ್ನು ತೋರ್ತಾ ಇದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಡಿ ಎ ಅರಿಯರ್ಸ್ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ನೀಡಿದಂಥ ಡಿ ಎಯನ್ನು ಕೂಡ ರಾಜ್ಯ ಸರ್ಕಾರ ಇದುವರೆಗೆ ಕೊಡುವಂಥ ಕೆಲಸವನ್ನು ಕೈ ಹಾಕ್ತಾ ಇಲ್ಲ. ರಾಜ್ಯ ಸರ್ಕಾರಿ ನೌಕರರಿಗೂ ಕೇಂದ್ರ ಸರ್ಕಾರಿ ನೌಕರರಿಗೂ ಹೆಚ್ಚು ಕಡಿಮೆ ಸಿಕ್ಸ್ಟಿ ಏಯ್ಟ್ ಪರ್ಸೆಂಟು ಸಂಬಳ ಹಾಗೂ ಪಿಂಚಣಿ ಡಿಫರೆನ್ಸ್ ಇತ್ತು. ಏಳನೇ ವೇತನ ಆಯೋಗ ಆದ ಮೇಲೆ ಫಾರ್ಟಿ ಪರ್ಸೆಂಟ್ ಬಂತು. ಕೇಂದ್ರ ಸರ್ಕಾರ ಆಗಲೇ ಎಂಟನೇ ವೇತನ ಆಯೋಗ ಘೋಷಣೆ ಮಾಡಿದೆ. ಎಂಟನೇ ವೇತನ ಆಯೋಗದಲ್ಲಿ ಫಿಫ್ಟಿ ಪರ್ಸೆಂಟ್ ಫಿಟ್ಮೆಂಟ್ ಸಿಗ್ಬೋದು ಅನ್ನೋ ಮಾಹಿತಿ ಇದೆ. ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನೂ ಇಲ್ಲ. ಯಾಕೆ ರಾಜ್ಯ ಸರ್ಕಾರಿ ನೌಕರರು, ಪಿಂಚಣಿದಾರರು, ನಿವೃತ್ತ ನೌಕರರ ಬಗ್ಗೆ ನಿರ್ಲಕ್ಷ್ಯ ಭಾವನೆಯನ್ನು ರಾಜ್ಯ ಸರ್ಕಾರ ತಾಳ್ತಾ ಇದೆ? ಯಾಕೆ ತಾಳ್ತಾ ಇದೆ ಅಂದರೆ, ರಾಜ್ಯ ಸರ್ಕಾರಕ್ಕೆ ನಮ್ಮ ಪ್ರತಿನಿಧಿಗಳಾಗಿ ಹೋಗುವಂಥ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರತಿನಿಧಿಗಳಾಗಲಿ ಅಧ್ಯಕ್ಷರಾಗಲಿ ಗಟ್ಟಿಯಾಗಿ ಕೇಳ್ತಾ ಇಲ್ಲ. ನೌಕರರ ಸಮಸ್ಯೆಗಳ ಬಗ್ಗೆ ಗಟ್ಟಿಯಾಗಿ ಕೇಳಿ ಪಡ್ಕೊಂಡು ಬರುವಂಥ ವ್ಯವಸ್ಥೆಗಳಿಲ್ಲ. ಹಿಂದಿನ ಅಧ್ಯಕ್ಷರುಗಳು, ಸದಸ್ಯರುಗಳು ಆ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಈಗಿರುವಂಥ ಅಧ್ಯಕ್ಷರುಗಳಿರ್ಬೋದು ಅಥವಾ ಸದಸ್ಯರುಗಳಿರ್ಬೋದು ಗಟ್ಟಿಯಾಗಿ ಮಾತಾಡಲ್ಲ. ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡುವಂಥ ನೌಕರ ಸಂಘಗಳು ನೌಕರರಿಗೆ ನ್ಯಾಯೋತ್ತವಾಗಿ ಸಿಗಬೇಕಾದಂಥ ಡಿ ಎಯನ್ನು ಕೊಡಿಸುವಂಥ ವಿಚಾರದಲ್ಲಿರ್ಬೋದು, ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಿಸೋ ವಿಚಾರದಲ್ಲಿರ್ಬೋದು, ಎನ್ ಪಿ ಎಸ್ ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿಸಲು ಕೂಡ ಪ್ರಯತ್ನ ಪಡ್ತಾ ಇಲ್ಲ. ಎನ್ ಪಿ ಎಸ್ ವಿಚಾರದಲ್ಲಿ ಪ್ರತಿಷ್ಠತೆಗೆ ಬಿದ್ದಂಗಾಗಿದೆ. ಎನ್ ಪಿ ಎಸ್ ಸಂಘ ಒಂದು ಕಡೆ, ನೌಕರ ಸಂಘ ಒಂದು ಕಡೆ. ಅವ್ರು ಮಾಡಿದ ಇವ್ರಿಗಾಗಲ್ಲ, ಇವ್ರು ಮಾಡಿದ ಅವ್ರಿಗಾಗಲ್ಲ. ಯಾಕೆ ಈ ಭಿನ್ನಾಭಿಪ್ರಾಯ? ನಮ್ಮಲ್ಲಿರುವಂಥ ಒಡಕಿನಿಂದಾಗಿ ನಮಗೆ ಬಿಡ ಸಿಗಬೇಕಾಗಿರೋಂಥ ಸೌಲಭ್ಯಗಳು ಇದುವರೆಗೆ ಸಿಗದನೆ ಸೌಲಭ್ಯದಿಂದ ವಂಚಿತರಾಗ್ತಾ ಇದ್ದೀವಿ. ನಿವೃತ್ತ ನೌಕರರಿಗೆ ಸಿಗಬೇಕಾದಂಥ ಟೆನ್ ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಇದುವರೆಗೂ ಜಾರಿಯಾಗಿಲ್ಲ. ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿದಾರರಿಗೆ ಸಿಗಬೇಕಾದಂಥ ಕಮ್ಯುಟೇಷನ್ನು, C L encashment, E L encashment ಯಾವುದೂ ಸಿಗ್ತಾ ಇಲ್ಲ. ಯಾಕೆ ನೌಕರ ಸಂಘಗಳು ನೌಕರರ ಪರವಾಗಿ ಹೋರಾಟವನ್ನು ಮಾಡೋದನ್ನು ಬಿಟ್ಟಿದ್ದಾರ? ದಯವಿಟ್ಟು ನೌಕರ ಸಂಘಗಳಿಗೆ ನಾನು ಮನವಿಯನ್ನು ಮಾಡ್ಕೊತೀನಿ. ನೌಕರ ಸಂಘಗಳೇ, ನೀವು ನೌಕರರ ಪರವಾಗಿ ಹೋರಾಟ ಮಾಡ್ತೀರಿ, ನೌಕರರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಕೊಡಿಸ್ತೀರಿ ಅನ್ನೋ ಏಕೈಕ ಉದ್ದೇಶಕ್ಕಾಗಿ ನೌಕರರು ಓಟ್ ಹಾಕಿ ನಿಮ್ಮನ್ನು ಉನ್ನತ ಸ್ಥಾನದಲ್ಲಿ ಕೂರಿಸಿದರೆ ಎರಡನೇ ಬಾರಿ ಕೂಡ ನೀವು ಆಯ್ಕೆಯಾಗಿದ್ದೀರಿ. ಆದರೆ ಇದುವರೆಗೆ ನೌಕರರ ಪರವಾಗಿ ನೌಕರರ ಬೇಡಿಕೆಗಳ ಬಗ್ಗೆ ಗಟ್ಟಿಯಾಗಿ ಮಾತಾಡುವಂಥ ಕೆಲಸವನ್ನು ಮಾಡಿಲ್ಲ, ಗಟ್ಟಿಯಾದ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ದಯವಿಟ್ಟು ನೌಕರ ಸಂಘಗಳು ಗಾಢ ನಿದ್ರೆಯಿಂದ ಎದ್ದೇಳಿ ನೌಕರರಿಗೆ ಸಿಗಬೇಕಾದಂತಹ D A two percent D ಎನ್ನು ತಕ್ಷಣ ಕೊಡಿಸುವಂಥ ಕೆಲಸವನ್ನು ಮಾಡಿ. ನಿಮ್ಮನ್ನು ನಂಬಿದರೆ ಸಮಸ್ತ ಕರ್ನಾಟಕ ರಾಜ್ಯದಲ್ಲಿರುವಂತಹ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ನಿವೃತ್ತ ನೌಕರರು, ಸರ್ಕಾರಿ ನೌಕರರು, ನಿಗಮ ಮಂಡಳಿ ನೌಕರರು ನಿಮಗೆ ಋಣಿಯಾಗಿರ್ತಾರೆ. ತಕ್ಷಣ ಡಿ ಎ ಕೊಡಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್.